Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಭಾರತ ದೇಶದಲ್ಲಿ ಒಂದು ಸಂಚಲನ ಶುರುವಾಗಿದೆ ಅಂತಲೇ ಹೇಳ್ಬೋದು. ಸೊ ಇವಾಗ ಎಲ್ಲಿ ನೋಡಿದ್ರೂ ಕೂಡ ಭಾರತ ಅಕ್ಕಿಯದ್ದೇ ಮಾತಾಗಿದೆ. ಸೊ ಪ್ರಪಂಚದಲ್ಲಿ ಮೊದಲನೇ ಬಾರಿಗೆ ಭಾರತ್ ಅಕ್ಕಿ ಬ್ರಾಂಡ್ ಶುರುವಾಗಿರುವಂಥದ್ದು. ಸೊ ಇದುವರೆಗೂ ಕೂಡ ಈ ಒಂದು ಕೆಲಸವನ್ನು ಯಾವ ದೇಶದವರು ಕೂಡ ಮಾಡಿಲ್ಲ, ಮುಂದೆ ಮಾಡೋದು ಇಲ್ಲ ಅಂತಲೇ ಹೇಳ್ಬೋದು. ಸೊ ಇವಾಗ ನಮ್ಮ ದೇಶದಲ್ಲಿ, ನಮ್ಮ ಭಾರತ ದೇಶದ ಒಂದು ಸೂಪರ್ ಪವರ್ ಆಗಿದೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರೂ ಕೂಡ ಈ ಒಂದು ಪ್ರಶ್ನೆ ಉಂಟಾಗ್ತಾ ಇದೆ ಅಂತ ಹೇಳ್ಬೋದು. ಇವಾಗ ಭಾರತ್ ರೈಸ್ ಆಗಿರ್ಬೋದು, ಭಾರತ್ ಆಟ ಆಗಿರ್ಬೋದು, ಭಾರತ್ ಚನ್ನಾದಾಲ್ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಎಲ್ಲ ಮಾರುಕಟ್ಟೆಗೆ ಆಲ್ರೆಡಿ ಬಿಡುಗಡೆ ಆಗ್ತಿದ್ದಾವೆ. ಸೊ ಇದನ್ನು ಹೇಗೆ ಖರೀದಿ ಮಾಡಬೇಕು ಅಂತ ಇನ್ನೂ ಕೂಡ ಕೆಲವೊಬ್ಬರಲ್ಲಿ ಗೊಂದಲ ಇದೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲಿ ಪರ್ಚೇಸ್ ಮಾಡಬೇಕು, ನಾವು ಎಲ್ಲಿ ಹೋಗಿ ತಗೋಬೇಕು ಅನ್ನೋದ್ರ ಬಗ್ಗೆ ಅತಿ ಹೆಚ್ಚು ಗೊಂದಲ ಇದೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಭಾರತ್ ರೈಸ್ ಬರೋದಕ್ಕೆ ಸ್ಟಾರ್ಟ್ ಆಗಿ 1 ವೀಕ್ ಕಳೀತಾ ಬಂತು. ಸೊ ಇನ್ನೂ ಕೂಡ ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ಇವಾಗ ಸಂಪೂರ್ಣವಾಗಿ ನೋಡೋಣ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಜೊತೆಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಫ್ರೆಂಡ್ಸ್, ಇದ್ರ ಜೊತೆಗೆ ನೀವೇನಾದರೂ ನನ್ನ ಒಂದು ವಿಡಿಯೋನ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಅಲ್ಲೂ ಕೂಡ ಡೈಲಿ ಅಪ್ಡೇಟ್ಸ್ ಬೇಕು ಅಂತ ಅಂದರೆ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು ಫ್ರೆಂಡ್ಸ್, ನಮ್ಮ ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಒಂದು ಭಾರತ್ ಬ್ರಾಂಡ್ ಏನು ಬಂದಿದೆ, ಸೊ ಇದು ಕೇವಲ ಅಕ್ಕಿ ಮಾತ್ರ ಅಲ್ಲ, ಭಾರತ್ ಬ್ರ್ಯಾಂಡಿಂದ ಬಂದಿರುವಂಥದ್ದು. ಜೊತೆಗೆ ಕಡಲೆಬೇಳೆ, ಈರುಳ್ಳಿ, ಗೋಧಿ ಹಿಟ್ಟು ಕೂಡ ಕೇಂದ್ರ ಸರ್ಕಾರದಿಂದ ಬಂದಿರುವಂಥದ್ದು. ಈ ಒಂದು ಕೇಂದ್ರ ಸರ್ಕಾರದ ಭಾರತ್ ಅಕ್ಕಿ ಬೆಲೆ 1 ಕೆಜಿಗೆ ಕೇವಲ 29 ರೂಪಾಯಿ ಮಾತ್ರ ಇರುವಂಥದ್ದು, ಕೇವಲ 1 ಕೆಜಿಗೆ ಮಾತ್ರ. ಇದ್ರ ಬಗ್ಗೆ ನಾವು ಬಿಡುಗಡೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗಲೇ ವಿಡಿಯೋನ ಮಾಡಿ ತಿಳಿಸ್ಕೊಟ್ಟಿದ್ದೀವಿ. ಬಟ್ ಇಲ್ಲಿ ಏನಂತ ಅಂದರೆ ಯಾವುದಕ್ಕೆ ಎಷ್ಟೆಷ್ಟು ಬೆಲೆ, ಹಾಗೆಯೇ ಎಲ್ಲಿ ಪರ್ಚೇಸ್ ಮಾಡಬೇಕು, ಸೊ ಹಲವಾರು ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಸಿಗುತ್ತೆ ಅಂತ ಹೇಳಿದ್ರು. ಯಾವೆಲ್ಲ ಪ್ಲಾಟ್ಫಾರ್ಮಲ್ಲಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇವಾಗ 1 ಕೆಜಿ ಅಕ್ಕಿಗೆ ಕೇವಲ 29 ರೂಪಾಯಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ 1 ಕೆಜಿ ಶುದ್ಧವಾದಂತಹ ಒಂದು ಗೋಧಿ ಹಿಟ್ಟಿನ ಬೆಲೆ ಕೇವಲ 27 ರೂಗಳು ಮಾತ್ರ. ಹಾಗೆಯೇ ಕಡಲೆಬೇಳೆಯ ಬೆಲೆ ಕೂಡ 60 ರೂಪಾಯಿ ಮಾತ್ರ ಅಂತಲೇ ಹೇಳ್ಬೋದು. ಅತ್ಯಂತ ಗುಣಮಟ್ಟದ ಒಂದು ಈರುಳ್ಳಿ ಬೆಲೆ ಕೂಡ ಕೇವಲ 25 ರೂಪಾಯಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಸೊ ಕಡಲೆಬೇಳೆ ಬೆಲೆ ಮಾರುಕಟ್ಟೆಯಲ್ಲಿ ನೀವು ನೋಡಿರ್ತೀರ. ಸೊ ಆಲ್ರೆಡಿ ಪರ್ಚೇಸ್ ಮಾಡಿರ್ತೀರ, ಎಷ್ಟಿದೆ ಅಂತ ಎಲ್ರಿಗೂ ಕೂಡ ಗೊತ್ತಿರುತ್ತೆ. 100, 150, 200ಕ್ಕಿಂತ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಆದರೆ ಈ ಕೇಂದ್ರದ ಒಂದು ಕಡಲೆಬೇಳೆಯ ಬೆಲೆ ಏನಂತ ಅಂದರೆ ಕೇವಲ 60 ರೂಪಾಯಿಗೆ ಮಾತ್ರ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಜೊತೆಗೆ ಗೋಧಿ ಹಿಟ್ಟು ಏನಿದೆ, ಸೊ ಈ ಒಂದು ಗೋಧಿ ಹಿಟ್ಟಿನ ಬೆಲೆ 60 ರೂಪಾಯಿಗಿಂತ ಹೆಚ್ಚಿದೆ ಮಾರ್ಕೆಟಲ್ಲಿ. ಬಟ್ ಇಲ್ಲಿ ಕೇಂದ್ರದಿಂದ ಸಿಗ್ತಿರುವಂತಹ ಒಂದು ಗೋಧಿ ಹಿಟ್ಟಿನ ಬೆಲೆ ಒಂದು ಕೆಜಿಗೆ 27 ರೂಪಾಯಿ ಮಾತ್ರ ಅಷ್ಟೇ ಅಂತಲೇ ಹೇಳ್ಬೋದು. ಸೊ ಭಾರತ್ ಬ್ರ್ಯಾಂಡಲ್ಲಿ ಕೇವಲ 27 ರೂಪಾಯಿಗೆ ಮಾತ್ರ ಗೋಧಿ ಹಿಟ್ಟು ಸಿಗ್ತಾ ಇರುವಂಥದ್ದು. ಸೊ ಈ ರೀತಿ ಗೋಧಿ ಹಿಟ್ಟು, ಕಡಲೆಬೇಳೆ, ಈರುಳ್ಳಿ, ಅಕ್ಕಿ ಆನ್ಲೈನ್ ಹಾಗೆಯೇ ಆಫ್ಲೈನಲ್ಲೂ ಕೂಡ ಲಭ್ಯ ಇದೆ ಅಂತಲೇ ಹೇಳ್ಬೋದು. ಸೊ ಆನ್ಲೈನ್ನಲ್ಲಿ ಲಭ್ಯ ಇದೆ ಅಂತ ಕೇಳಿದ್ವಿ, ಆಫ್ಲೈನಲ್ಲೂ ಕೂಡ ಲಭ್ಯ ಇದೆಯಾ? ಸೊ ಯಾವ ರೀತಿ ಪರ್ಚೇಸ್ ಮಾಡಬೇಕು ಅಂತ ನೀವು ಇವಾಗ ಕನ್ಫ್ಯೂಷನ್ ಆಗ್ಬೋದು. ಸೊ ಅದ್ರ ಬಗ್ಗೆ ಇವಾಗ ತಿಳಿಸ್ಕೊಡ್ತೀನಿ. ಸೊ ಇವಾಗ ಮೇಯ್ನ್ ಫಸ್ಟ್ ಬಂದುಬಿಟ್ಟು ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿ ಸಿಗುತ್ತೆ ಅಂತ ಹೇಳಿದ್ವಿ. ಸೊ ಎಲ್ಲಿ ಸಿಗುತ್ತೆ ಅಂತ ಅನ್ನೋದಾದರೆ, ನೀವು ಆಲ್ರೆಡಿ ಎಷ್ಟೊಂದು ಗ್ರಾಸರೀಸ್ನೆಲ್ಲ ಪರ್ಚೇಸ್ ಮಾಡಿರ್ತೀರ. ಸೊ ಅಮೆಝಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಜಿಯೋ ಮಾರ್ಟ್ ಆಗಿರ್ಬೋದು, ಮಿಲ್ಕ್ ಬ್ಯಾಸ್ಕೆಟ್ ಆಗಿರ್ಬೋದು, ಮತ್ತು ಬ್ಲಿಂಕಿಟ್ ಆಗಿರ್ಬೋದು, ಬಿಗ್ ಬ್ಯಾಸ್ಕೆಟ್ ಆಗಿರ್ಬೋದು. ಸೊ ಇನ್ನೂ ಹಲವಾರು ಗ್ರೋಸರೀಸ್ ಪ್ಲಾಟ್ಫಾರ್ಮ್ಸ್ ಏನಿದೆ, ಸೊ ಅಲ್ಲಿ ಎಲ್ಲ ಕಡೆನೂ ಕೂಡ ಈ ಒಂದು ಭಾರತ್ ಬ್ರ್ಯಾಂಡ್ ಲಭ್ಯ ಇದೆ ಅಂತಲೇ ಹೇಳ್ಬೋದು. ಸೊ ಆನ್ಲೈನ್ ಪ್ಲಾಟ್ಫಾರ್ಮ್ ಆಯಿತು, ಇನ್ನು ಆಫ್ಲೈನಲ್ಲಿ ಎಲ್ಲಿ ಸಿಗುತ್ತೆ ಅಂತ ನೀವು ಕೇಳ್ಬೋದು. ಸೊ ಆನ್ಲೈನ್ ಆದಮೇಲೆ ಆಫ್ಲೈನಲ್ಲಿ ಎಲ್ಲಿ ಸಿಗುತ್ತೆ ಅಂತ ಹೇಳೋದಾದರೆ, ರಾಜ್ಯದಲ್ಲಿ ಇರುವಂತಹ ಒಂದು ಎಲ್ಲ ಕಿರಾಣಿ ಸ್ಟೋರ್ಗಳಲ್ಲೂ ಸಿಗುತ್ತೆ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಸೂಪರ್ ಮಾರ್ಕೆಟ್ ಆಗಿರ್ಬೋದು, ಮಾಲ್ಸ್ ಆಗಿರ್ಬೋದು, ರಿಲಯನ್ಸ್ ಮಾರ್ಕೆಟ್ ಆಗಿರ್ಬೋದು, ಮತ್ತು ರಾಜ್ಯಾದ್ಯಂತ ಒಟ್ಟು 29, ಇದು ಆಫ್ಲೈನ್ ಅಲ್ಲದೆ ಒಟ್ಟು 29 ಮೊಬೈಲ್ ವ್ಯಾನ್ಗಳು ಕೂಡ ಲಾಂಚ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಭಾರತ್ ಬ್ರ್ಯಾಂಡನ್ನು ಪಡೆದುಕೊಳ್ಳೋದಕ್ಕೋಸ್ಕರ ಆಫ್ಲೈನ್ ಅಲ್ಲದೆ 25 ಮೊಬೈಲ್ ವ್ಯಾನ್ಗಳನ್ನು ಕೂಡ ಲಾಂಚ್ ಮಾಡಿದ್ದಾರೆ ಕೇಂದ್ರದಿಂದ ಅಂತಲೇ ಹೇಳ್ಬೋದು. ಸೊ ಈ ಒಂದು ಮೊಬೈಲ್ ವ್ಯಾನ್ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಲಭ್ಯ ಇರುತ್ತೆ. ಸೊ ನೀವು ಹೋಗಿ ಖರೀದಿಯನ್ನು ಅಲ್ಲಿ ಮಾಡ್ಬೋದು. ರಾಜ್ಯದಲ್ಲಿ ಅಂತ ಅಂದರೆ ನಿಮ್ಮ ಮನೆ ಹತ್ತಿರದ ಕಿರಾಣಿ ಸ್ಟೋರ್ಗಳು ಏನಿರುತ್ತೆ, ಚಿಕ್ಕ ಪುಟ್ಟ ಕಿರಾಣಿ ಸ್ಟೋರ್ ಆಗಿರ್ಬೋದು, ದೊಡ್ಡ ದೊಡ್ಡ ಕಿರಾಣಿ ಸ್ಟೋರ್ ಆಗಿರ್ಬೋದು, ಸೊ ಅಲ್ಲೂ ಕೂಡ ಲಭ್ಯ ಇದೆ ಅಂತಲೇ ಹೇಳ್ಬೋದು. ಯಾವುದೇ ತೊಂದರೆ ಇಲ್ದಲೇ ನೀವು ಈ ಒಂದು ಭಾರತ್ ಬ್ರ್ಯಾಂಡನ್ನು ಕೊಳ್ಬೋದು ಅಂತಲೇ ಹೇಳ್ಬೋದು. ಮುಂಬರುವಂತಹ ದಿನಗಳಲ್ಲಿ ಎಲ್ಲ ರೀತಿಯ ಕಿರಾಣಿ ಸಾಮಾನುಗಳು ಲಭ್ಯವಾಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಕೇಂದ್ರದಿಂದ ನೀಡಿದ್ದಾರೆ. ಸೊ ಏನಪ್ಪ ಅಂತ ಅಂದರೆ, ಚಿಕ್ಕ ಪುಟ್ಟ ಇವಾಗ ಕಡಲೆಬೇಳೆ ಅಲ್ಲದೆ ಕಡಲೆ ಆಗಿರ್ಬೋದು, ಹೆಸರುಬೇಳೆ, ಹೆಸರು ಕಾಳು, ಸೊ ಈ ರೀತಿ ಎಲ್ಲ ಕಿರಾಣಿ ಸಾಮಾನುಗಳು ಏನಿದೆ, ಸೊ ಪ್ರತಿಯೊಂದು ಕೂಡ ಲಭ್ಯವಾಗುತ್ತೆ ಅಂತ ಹೇಳಿದ್ದಾರೆ.
ಇದ್ರ ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂತ ಅಂದರೆ, ತರಕಾರಿಗಳು ಕೂಡ ಲಾಂಚ್ ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಅಂದರೆ ಕೇಂದ್ರದಿಂದ ಲಾಂಚ್ ಆಗುತ್ತೆ. ನಮ್ಮ ತರಕಾರಿಗಳು ಏನು ಲಾಂಚ್ ಆಗುತ್ತೆ ಅಂತ ಹೇಳಿದ್ವಿ, ಅದು ಕೇಂದ್ರದಿಂದನೇ ಲಾಂಚ್ ಆಗುತ್ತಂತೆ. ಎಲ್ಲ ತರಕಾರಿಗಳು ಹಾಗೆಯೇ ಕಿರಾಣಿ ಐಟಮ್ಗಳು ಏನಿದೆ, ಸೊ ಮಾರುಕಟ್ಟೆಯಲ್ಲಿ ಏನು ಪ್ರೈಸ್ ಇರುತ್ತೆ ಅದಕ್ಕಿಂತ 70% ಕಡಿಮೆ ಬೆಲೆಯಲ್ಲಿ ಎಲ್ರಿಗೂ ಕೂಡ ಸಿಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಈ ಒಂದು ಭಾರತ್ ಬ್ರ್ಯಾಂಡ್ ಏನಿದೆ, ಸೊ ಈ ಒಂದು ಭಾರತ್ ಬ್ರ್ಯಾಂಡ್ ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಅನುಕೂಲ ಆಗಿದೆ ಅಂತಲೇ ಹೇಳ್ಬೋದು. ಸೊ ಕೇಂದ್ರದ ಎಲ್ಲ ಒಂದು ಪ್ರಾಡಕ್ಟ್ಗಳು A1 quality ಗುಣಮಟ್ಟ ಅಂತಲೇ ಹೇಳ್ಬೋದು. ಸೂಪರ್ ಭಾರತ್ ಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಕಡಿಮೆ ದುಡ್ಡಿಗೆ ನೀವು ಪ್ರಾಡಕ್ಟನ್ನು ಕೊಂಡ್ಕೊಂಡು ನಿಮ್ಮ ಆರೋಗ್ಯವನ್ನು ಉಳಿಸ್ಕೋಬೋದು. ಮುಂದೆ ಬೆಲೆ ಇನ್ನೂ ಕೂಡ ಹಗ್ಗ ಆಗಲಿದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ಈ ಒಂದು ಬ್ರ್ಯಾಂಡಿಂದ ಇತಿಹಾಸನೇ ಸೃಷ್ಟಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಬೇರೆ ದೇಶದವರು ಏನಿದ್ದಾರೆ, ಸೊ ನಮ್ಮ ಒಂದು ಭಾರತ ದೇಶದ ಮಾದರಿಯನ್ನು ಅನುಸರಿಸೋದಕ್ಕೆ ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಈ ಒಂದು ಭಾರತ್ ಬ್ರ್ಯಾಂಡನ್ನು ಕೊಂಡ್ಕೋಬೋದು. ಸೊ ಎಲ್ಲಿ ಯಾವ ರೀತಿ ಆನ್ಲೈನ್ ಆಗಿರ್ಬೋದು, ಆಫ್ಲೈನ್ ಆಗಿರ್ಬೋದು. ಜೊತೆಗೆ 25 ರಾಜ್ಯಾದ್ಯಂತ 25 ಮೊಬೈಲ್ ವ್ಯಾನ್ಗಳನ್ನು ಕೂಡ ಲಾಂಚ್ ಮಾಡಿದ್ದಾರೆ. ಸೊ ಎಲ್ಲಿ ಬೇಕಿದ್ರೂ ನೀವು ಕೊಂಡ್ಕೊಬೋದು. ಮುಂಬರುವಂತಹ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚು ಪ್ರಾಡಕ್ಟ್ಗಳು ಲಾಂಚ್ ಆಗ್ತಾ ಇದೆ. ಅದ್ರ ಜೊತೆಗೆ ತರಕಾರಿಗಳು ಕೂಡ ಲಾಂಚ್ ಆಗ್ತಾ ಇದೆ. ಸೊ ಇದು ಎಲ್ರಿಗೂ ಕೂಡ ತುಂಬಾ ಒಂದು ಒಳ್ಳೆಯ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ಬೇಗ ಲಾಂಚ್ ಆಗಲಿ ಅಂತ ಅಂದ್ಕೊಂಡು ಇವಾಗ ಏನು ಹೇಳ್ದೆ, ಸೊ ಆ ರೀತಿ ನೀವು ಹೋಗ್ಬಿಟ್ಟು ಕಿರಾಣಿ ಅಂಗಡಿಗಳಲ್ಲಿ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ಒಂದು ಮಾಹಿತಿ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಕೂಡ ತುಂಬಾ thanks. ಮತ್ತೊಂದು ಹೊಸ ಕಂಟೆಂಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. Thank you friends, bye bye.